ಎಲ್ಲರಿಗೂ ನಮಸ್ತೆ. ಇವತ್ತು ನಾನು ಮಾಡ್ತಾಯಿದ್ದೀನಿ ಗೋಧಿ ಹಿಟ್ಟಿಂದ ಗುಲಾಬ್ ಜಾಮೂನ್. ತುಂಬ ಚೆನ್ನಾಗಾಯಿತು, ತುಂಬ ಪರ್ಫೆಕ್ಟಾಗಿ ಆಯಿತು. ನಾನು ಇದನ್ನು ಮೊದಲನೇ ಸಾರಿ ಟ್ರೈ ಮಾಡಿದೆ, ತುಂಬಾ ಚೆನ್ನಾಗಾಯಿತು. ಮಾಡುವಾಗ ಸ್ವಲ್ಪ ಭಯ ಆಗೋದು ಹೇಗಾಗುತ್ತೋ ಅಂತ, ಆದರೆ ತುಂಬಾ ಚೆನ್ನಾಗಾಯಿತು. ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಾಯಿತು. ನಾವು ಹೊರಗಡೆಯಿಂದ ರೆಡಿ ಮಿಕ್ಸ್ ತಂದು ಮಾಡ್ತೀವಲ್ಲ, ಅದೇ ಥರ ರುಚಿ ಕೂಡ ತುಂಬ ಚೆನ್ನಾಗಿತ್ತು. ಗುಲಾಬ್ ಜಾಮೂನ್ ಮಾಡೋದಕ್ಕೆ ನಾನು ಮೊದಲಿಗೆ ಹಾಲಿನ ಪುಡಿ ತೊಗೊಂಡಿದ್ದೀನಿ, ಮಿಲ್ಕ್ ಪೌಡರ್. ಮಿಲ್ಕ್ ಪೌಡ್ರ್ ಯಾವುದಾದ್ರೂ ತೊಗೊಳ್ಳಿ, ಬಟ್ ನಾನು ಈ ಬಟ್ಲಿನ ಅಳತೆಯಲ್ಲಿ ನಾನು ತೊ ನಾನು ಮಾಡ್ತಾಯಿದ್ದೀನಿ. ಒಂದೂವರೆ ಒಂದೂವರೆ ಬಟ್ಲು ಹಾಲಿನ ಪುಡಿ ತೊಗೊಂಡಿದ್ದೀನಿ. ಎಷ್ಟು ನೀವು ಹಾಲಿನ ಪುಡಿ ತೊಗೋತೀರ ಅದರಲ್ಲಿ ಅರ್ಧದಷ್ಟು ಗೋಧಿ ಹಿಟ್ಟು ತೊಗೋಬೇಕು. ಒಂದೂವರೆ ಬಟ್ಲು ಹಾಲಿನ ಪುಡಿಗೆ ಮುಕ್ಕಾಲು ಬಟ್ಲು ಗೋಧಿ ಹಿಟ್ಟು ನಾನು ತೊಗೊಂಡಿದ್ದೀನಿ. ಈಗ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನು ಸೋಡಾ ಪುಡಿ, ಇಡ್ಲಿ ದೋಸೆಗೆ ಹಾಕ್ತಿರಲ್ಲ ಅದು ಸೋಡಾ ಪುಡಿ, ಒಂದು ಸ್ಪೂನ್ ತುಪ್ಪ, ಇದಿಷ್ಟನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಅಥವಾ ಹಾಲು ಹಾಕಿ ಕಲಿಸ್ಬೇಕು. ನೋಡಿ, ಈ ರೀತಿ ಕಲಿಸ್ಬೇಕು. ಸ್ವಲ್ಪ ಮೆತ್ತಗೆ ಕೈಗೆಲ್ಲ ಅಂಟೋ ಥರ ಕಲಿಸ್ಕೋಬೇಕು. ಮೊದಲಿಗೆನೆ ಗಟ್ಟಿ ಕಲಿಸ್ಬಾರ್ದು, ಸ್ವಲ್ಪ ಮೆತ್ತಗೆನೆ ಕಲಿಸ್ಬೇಕು. ಒಂದು ಹತ್ತು ನಿಮಿಷ ಇಟ್ಟರೆ ಅದು ಗಟ್ಟಿ ಆಗುತ್ತೆ. ಅದಕ್ಕೋಸ್ಕರ ಈ ರೀತಿ ಕಲಿಸ್ಬಿಟ್ಟು ಮುಚ್ಚಳ ಮುಚ್ಚಿ ಒಂದು ಹತ್ತು ನಿಮಿಷ ನಾನು ಸೈಡ್ಗೆ ಇಡ್ತೀನಿ. ಈಗ ಸಕ್ಕರೆ ಪಾಕ ನಾನು ಮಾಡ್ತಾಯಿದ್ದೀನಿ. ಸಕ್ಕರೆ ಪಾಕ ಮಾಡೋದಕ್ಕೆ ನಾನು ಎರಡು ಕಪ್ಪು ಸಕ್ಕರೆ ತೊಗೊಂಡಿದ್ದೀನಿ. ಎರಡು ಕಪ್ ಸಕ್ಕರೆಗೆ ಮೂರು ಕಪ್ಪು ನೀರು ಹಾಕಿದ್ದೀನಿ. ಯಾಕೆಂದರೆ ನನಗೆ ಸ್ವಲ್ಪ ಸಕ್ಕರೆ ಪಾಕ ತೆಳು ಬೇಕು ಮತ್ತು ಸಿಹಿ ಕಮ್ಮಿ ಇರಬೇಕು, ತುಂಬ ಸಿಹಿ ಇರೋದು ಬೇಡ ಅಂತ ನಾನು ಎರಡು ಕಪ್ ಸಕ್ಕರೆಗೆ ಮೂರು ಕಪ್ಪು ನೀರು ಹಾಕಿದ್ದೀನಿ. ನಿಮಗೇನಾದರೂ ಪಾಕ ಗಟ್ಟಿ ಬೇಕು ಅನ್ನೋದಾದರೆ ನೀರು ಕಮ್ಮಿ ಹಾಕಬೇಕು. ಎರಡು ಕಪ್ ಸಕ್ಕರೆಗೆ ಎರಡು ಕಪ್ ನೀರು ಹಾಕ್ಬೋದು, ಅಥವಾ ಒಂದೂವರೆ ಕಪ್ ನೀರು ಕೂಡ ಹಾಕ್ಬೋದು. ಕೆಲವರು ಗಟ್ಟಿಯಾಗಿ ಪಾಕ ಮಾಡ್ತಾರೆ, ಹಂಗಾಗಿ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಪಾಕ ಮಾಡ್ಬೋದು. ನನಗೆ ಸಿಹಿ ಕಮ್ಮಿ ಬೇಕು, ಹಾಗಾಗಿ ನಾನು ನೀರು ಜಾಸ್ತಿ ಹಾಕಿದ್ದೀನಿ. ಮತ್ತು ಒಂದು ನಾಲ್ಕು ಏಲಕ್ಕಿ ಹಾಕಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ಇದಿಷ್ಟನ್ನು ಚೆನ್ನಾಗಿ ಕುದಿಬೇಕು. ಮೀಡಿಯಮ್ ಫ್ಲೇಮಲ್ಲಿನೇ ಮಾಡಬೇಕು, ಚೆನ್ನಾಗಿ ಕುದಿಬೇಕು. ಒಂದು ಐದು ನಿಮಿಷ ಕುದ್ರೆ ಸಾಕು. ಈಗ ಪಾಕ ರೆಡಿ ಇದೆ.
ಒಂದು ಹತ್ತು ನಿಮಿಷ ಆದಮೇಲೆ ನೋಡಿ ಇದು ಗಟ್ಟಿಯಾಗಿದೆ. ನಾವು ಹೇಗೆ ಕಲಸಿದ್ವಲ್ಲ ಮೆತ್ತಗೆ, ಅದರಲ್ಲಿ ಅದಕ್ಕಿಂತ ಈಗ ಗಟ್ಟಿಯಾಗಿದೆ. ತುಂಬ ಈ ಟೈಮಲ್ಲಿ ತುಂಬ ಗಟ್ಟಿ ಅನಿಸಿದ್ರೆ ಮತ್ತೆ ಸ್ವಲ್ಪ ಹಾಲು ಹಾಕಿ ಮೆತ್ತಗೆ ಮಾಡ್ಕೋಬೋದು. ನನಗೆ ಇದು ಹದ ಕರೆಕ್ಟಾಗಿದೆ. ಚೆನ್ನಾಗಿ ಈ ರೀತಿ ಒಂದೆರಡು ನಿಮಿಷ ನಾದ್ಕೋಬೇಕು. ಈಗ ನೋಡಿ ಕೈಗೆ ಸ್ವಲ್ಪನೂ ಅಂಟುತ್ತಾ ಇಲ್ಲ, ಚೆನ್ನಾಗಾಗಿದೆ ಹಿಟ್ಟು. ಸಾಕು, ಈ ರೀತಿ ಇದ್ದರೆ ಸಾಕು. ಈಗ ನಾನು ಉಂಡೆ ಮಾಡ್ಕೊತೀನಿ. ನೋಡಿ, ನಾನು ಈ ಶೇಪ್ ಉದ್ದುದ್ದ ಶೇಪಲ್ಲಿ ನಾನು ಮಾಡ್ತಾಯಿದ್ದೀನಿ. ಈ ರೀತಿ ಮಾಡುವಾಗ ನನಗೆ ನಮ್ಮ ಅಜ್ಜಿ ಮಾಡ್ತಾಯಿದ್ದ ಗುಲಾಬ್ ಜಾಮೂನ್ ನೆನಪಾಯಿತು. ನಾವು ಅಜ್ಜಿ ಮನೆಗೆ ರಜಾ ಅಂತ ಹೋದರೆ ಚಿಕ್ಕವರಿರುವಾಗ ಮನೆ ತುಂಬ ಮೊಮ್ಮಕ್ಕಳು ಅಜ್ಜಿಗೆ, ಆವಾಗ ಒಂದು ಚಿಕ್ಕ ಜಾಮೂನ್ ಮಿಕ್ಸ್ ಪ್ಯಾಕೆಟ್ನ ತರಿಸಿ ಅದಕ್ಕೆ ಮೈದಾ ಹಿಟ್ಟು ಮತ್ತು ಬಾಳೆಹಣ್ಣನ್ನು ಮಿಕ್ಸ್ ಮಾಡಿ ಈ ರೀತಿ ಜಾಮೂನ್ ಮಾಡ್ತಾಯಿದ್ರು. ಈ ಶೇಪ್ ನೋಡಿದಾಗ ನನಗೆ ಅಜ್ಜಿ ಮನೇಲಿ ಮಾಡ್ತಾಯಿದ್ದ ಜಾಮೂನ್ ನೆನಪಾಯಿತು. ನೋಡಿ, ಈ ರೀತಿ ಮಾಡಿದ್ದೀನಿ. ಸ್ವಲ್ಪ ನೋಡೋದಕ್ಕೆ ಡಿಫ್ರೆಂಟಾಗಿ ಚೆನ್ನಾಗಿ ಕಾಣುತ್ತೆ. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೋಬೋದು ಜಾಮೂನ್ನ. ಈ ರೀತಿ ಜಾಮೂನ್ ಮಾಡುವಾಗಲೇ ಸ್ಟವ್ ಮೇಲೆ ನಾನು ಎಣ್ಣೆ ಬಿಸಿಯಾಗೋದಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಯಾವ ರೀತಿ ಬಿಸಿ ಆಗಬೇಕಾದ್ರೆ ಲೋ ಫ್ಲೇಮಲ್ಲಿನೇ ನಾನು ಇಟ್ಟಿದ್ದೀನಿ. ಇದೆಲ್ಲ ಉಂಡೆ ಮಾಡೋ ಅಷ್ಟರಲ್ಲಿ ಎಣ್ಣೆ ಚೆನ್ನಾಗಿ ಕಾದಿರುತ್ತೆ ನೋಡಿ. ಅಷ್ಟು ಮಾಡ್ಕೊಂಡಾಯಿತು. ನಾನು ಸ್ವಲ್ಪ ರೌಂಡ್ ರೌಂಡ್ ಮಾಡಿದ್ದೀನಿ, ಮತ್ತು ಮಿಕ್ಕಿದೆಲ್ಲ ಈ ರೀತಿ ಉದ್ದ ಶೇಪಲ್ಲಿ ಮಾಡಿದ್ದೀನಿ. ಇದಿಷ್ಟು ಮಾಡೋ ಅಷ್ಟರಲ್ಲಿ ಲೋ ಫ್ಲೇಮಲ್ಲಿನೇ ಎಣ್ಣೆ ಬಿಸಿ ಆಗಬೇಕು. ಆವಾಗಲೇ ಜಾಮೂನ್ ಚೆನ್ನಾಗಾಗತ್ತೆ. ಇಲ್ಲಾಂದರೆ ಹೊರಗಡೆ ಬೇಗ ಕಲರ್ ಬರುತ್ತೆ, ಒಳಗೆ ಬೆಂದಿರಲ್ಲ. ಲೋ ಫ್ಲೇಮಲ್ಲಿಟ್ಟು ಎಣ್ಣೆ ಕಾದ್ಮೇಲೆ ಅಷ್ಟು ಜಾಮೂನ್ನ ಹಾಕಿ, ಅಷ್ಟು ಅಲ್ಲ ಸಾರಿ, ಸ್ವಲ್ಪ ಸ್ವಲ್ಪ ಜಾಮೂನ್ಗಳನ್ನು ಹಾಕಿ ಲೋ ಫ್ಲೇಮಲ್ಲಿನೇ ಇದನ್ನು ಫ್ರೈ ಮಾಡಬೇಕು. ಸ್ಟವ್ನ ಉರಿ ಜಾಸ್ತಿ ಮಾಡಲೇಬೇಡಿ. ಸ್ಟವ್ ಉರಿ ಜಾಸ್ತಿ ಇಟ್ಕೊಂಡು ಫ್ರೈ ಮಾಡಿದ್ರೆ ಒಳಗೆ ಬೆಂದಿರಲ್ಲ. ಲೋ ಫ್ಲೇಮಲ್ಲಿ ಸ್ವಲ್ಪ ಜಾಸ್ತಿ ಟೈಮ್ ತೊಗೊಂಡೇ ಇದನ್ನು ನಿಧಾನವಾಗಿ ಫ್ರೈ ಮಾಡಬೇಕು. ಹೊರಗಡೆಯಿಂದ ಬೇಗ ಕಲರ್ ಬರುತ್ತೆ. ಈ ರೀತಿ ನಿಧಾನವಾಗಿಯೇ ಫ್ರೈ ಮಾಡಬೇಕು. ತುಂಬ ಚೆನ್ನಾಗಾಗತ್ತೆ ಜಾಮೂನು. ಈ ರೀತಿ ಮಾಡಿ ನೋಡಿ, ಏನೂ ವ್ಯತ್ಯಾಸ ಬರಲ್ಲ, ಚೆನ್ನಾಗಾಗತ್ತೆ. ರುಚಿ ಕೂಡ ತುಂಬಾ ಚೆನ್ನಾಗಿತ್ತು. ಈಗ ನೋಡಿ, ಈ ರೀತಿ ಕೆಂಪಗೆ ನಾನು ಫ್ರೈ ಮಾಡಿದ್ದೀನಿ. ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ ನೋಡಿ.
ಈಗ ಅಷ್ಟನ್ನು ತೆಗೆದುಬಿಟ್ಟು ನಾನು ಪಾಕಕ್ಕೆ ಹಾಕ್ತೀನಿ. ಪಾಕಕ್ಕೆ ಹಾಕುವಾಗ ಇನ್ನೊಂದು ವಿಷಯ ಏನಂದರೆ, ಪಾಕ ಬಿಸಿ ಬಿಸಿಯೇ ಇರಬೇಕು. ನಾವು ಗುಲಾಬ್ ಜಾಮೂನ್ ಫ್ರೈ ಮಾಡೋ ಅಷ್ಟರಲ್ಲಿ ಅದೇನಾದ್ರು ಸ್ವಲ್ಪ ತಣ್ಣಗಾದರೂ ಕೂಡ ಮತ್ತೆ ಬಿಸಿ ಮಾಡಿ ಹಾಕಿ, ಇಲ್ಲಾಂದರೆ ತುಂಬ ಅಂದರೆ ತುಂಬ ಟೈಮ್ ತೊಗೊಳುತ್ತೆ ಜಾಮೂನು ಸಾಫ್ಟ್ ಆಗೋದಕ್ಕೆ. ತಣ್ಣಗಾಗಿದೆ, ಮತ್ತು ಸ್ಟವ್ ಹಚ್ಚಿ ಬಿಸಿ ಬಿಸಿ ಮಾಡಿ ಅದರಲ್ಲಿ ಗುಲಾಬ್ ಜಾಮೂನ್ ಹಾಕಬೇಕು. ಆವಾಗ ಬೇಗ ಮೆತ್ತಗಾಗುತ್ತೆ. ಈಗ ನೋಡಿ, ಅಷ್ಟು ಗುಲಾಬ್ ಜಾಮೂನ್ನ ಮಾಡಿ ನಾನು ಪಾಕಕ್ಕೆ ಹಾಕಿದ್ದೀನಿ. ಈಗ ಇದು ಸಾಫ್ಟ್ ಆಗೋದಕ್ಕೆ ಒಂದು ಮೂರಿಂದ ನಾಲ್ಕು ಗಂಟೆ ಆದರೂ ಬೇಕು. ನಾವು ರೆಡಿ ಮಿಕ್ಸಿ ತಂದು ಮಾಡ್ತೀವಲ್ಲ, ಒಂದು ಅರ್ಧ ಗಂಟೆಯಲ್ಲಿ ಸಾಫ್ಟ್ ಆಗಿಬಿಡುತ್ತೆ. ಆದರೆ ಇದು ಆ ಥರ ಆಗಲ್ಲ, ತುಂಬ ಸ್ವಲ್ಪ ಟೈಮ್ ಜಾಸ್ತಿ ತೊಗೊಳುತ್ತೆ. ಒಂದು ಮೂರರಿಂದ ನಾಲ್ಕು ಗಂಟೆ ಆದರೂ ಬೇಕು. ಬಟ್ ಈ ರೀತಿ ಮಾಡಿ ನೋಡಿ, ತುಂಬ ಚೆನ್ನಾಗಿ ರುಚಿ ಎಲ್ಲ ತುಂಬ ಚೆನ್ನಾಗಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ, ನೋಡ್ತಾ ಇದ್ರೇ ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿ ತುಂಬಾ ಚೆನ್ನಾಗಾಗಿತ್ತು. ಸಾಫ್ಟಾಗಿ, ತುಂಬ ಪಿಚ್ ಪಿಚ್ ಅನ್ನದೆ ಸಾಫ್ಟಾಗಿ ಕರೆಕ್ಟಾಗಿ ಆಗಿತ್ತು. ಗೋಧಿ ಹಿಟ್ಟಿನ ಗುಲಾಬ್ ಜಾಮೂನ್ ಒಂದು ಒಂದು ಸಲ ಮಾಡಿ ನೋಡಿ, ತುಂಬ ಚೆನ್ನಾಗಾಗತ್ತೆ. ಒಂದು ವಾರದವರೆಗೂ ಇದನ್ನು ಫ್ರಿಜ್ಜಲ್ಲಿ ಇಟ್ಬಿಟ್ಟು ತಿನ್ಬೋದು. ಮೃದುವಾದ ಗೋಧಿ ಹಿಟ್ಟಿನ ಗುಲಾಬ್ ಜಾಮೂನ್ ಸೂಪರಾಗಿ ರೆಡಿಯಾಗಿದೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.